Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರೋದು ಏನಂದರೆ, ಕೆಲವೊಂದು ಅಕ್ಕಿಗಳಲ್ಲಿ ತುಂಬಾ ಹುಳುಗಳು ಬೀಳ್ತಾ ಇರುತ್ತೆ. ನಾವು ಎಷ್ಟೇ ಟೈಟಾಗಿ ಲಿಡ್ ಕ್ಲೋಸ್ ಮಾಡಿಟ್ಟರೂ ಕೂಡ ಅಕ್ಕಿಯಲ್ಲಿ ಬೇಗ ಹುಳುಗಳು ಬರ್ತಾ ಇರುತ್ತೆ. ನಾನಿವತ್ತು ಅಕ್ಕಿಗೆ ಸಂಬಂಧಿಸಿದ ಎಲ್ಲ ಟಿಪ್ಸನ್ನು ಶೇರ್ ಮಾಡ್ತೇನೆ. 9 ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಈ 9 ಟಿಪ್ಸಲ್ಲಿ ನಿಮ್ಗೆ ಯಾವ್ದು ಅವೈಲಬಲ್ ಇರುತ್ತೆ ಆ ಟಿಪ್ಪನ್ನು ಫಾಲೋ ಮಾಡಿ. ಈ ಟಿಪ್ ಫಾಲೋ ಮಾಡೋದ್ರಿಂದ ನಿಮ್ಮ ಅಕ್ಕಿಯಲ್ಲಿ ಒಂದು ಸ್ವಲ್ಪನೂ ಹುಳ ಬೀಳೋದಿಲ್ಲ. 2 ವರ್ಷ ಮನೆಯಲ್ಲಿಟ್ಟರೂ ಕೂಡ ಒಂಚೂರು ಧೂಳನ್ನೋದು ಬರೋದಿಲ್ಲ ಮತ್ತು ಹುಳ ಅನ್ನೋದು ಸೇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಿರೋ ಮೂಟೆಗಳು ಬಂದುಬಿಟ್ಟು ಒಂದು ವರ್ಷದಿಂದ ನಾವು ಮನೆಯಿಂದ ಅಂದರೆ ಊರಿಂದ ಹಾಕ್ಕೊಬಂದಿರುವಂಥ ಅಕ್ಕಿ. ಒಂದು ವರ್ಷದಿಂದ ನಾವು ಬಳಸ್ತಾನೆ ಇದ್ದೀವಿ ಅಕ್ಕಿಯನ್ನು. ನೋಡಿ, ಒಂದು ಸ್ವಲ್ಪನೂ ಎಲ್ಲೂ ಕೂಡ ಧೂಳನ್ನೋದು ಇಲ್ಲ ಮತ್ತು ಒಂಚೂರು ಹುಳಗಳನ್ನೋದೇ ಕಾಣಿಸೋದಿಲ್ಲ. ಎಲ್ಲ ಹೊಸ ಅಕ್ಕಿನೇ ಅನ್ನೋ ಥರ ಇದೆ. ಈ ರೀತಿ ಇರಬೇಕಂದ್ರೆ ನಾವು ಏನು ಟಿಪ್ ಫಾಲೋ ಮಾಡಿದ್ದೀನಿ ಅಂತ ನಾನು ಇವತ್ತು ಶೇರ್ ಮಾಡ್ತೇನೆ. ಈಗ ಬೇರೆ ಏನಾದರೂ ಆದರೆ ರಾಗಿನೋ ಬೇರೆ ಏನೇ ಆದರೂ ಬಿಸಿಲಿಗೆ ಹಾಕಿ ಒಣಗಿಸಿ ನಾವು ಇಟ್ಕೊತೀವಿ. ಆದರೆ ಅಕ್ಕಿನ ಆ ರೀತಿ ಮಾಡೋಕ್ಕಾಗಲ್ಲ. ಆ ರೀತಿ ಮಾಡ್ದೇ ಮನೆಯಲ್ಲಿ ಟಿಪ್ಸ್ ಫಾಲೋ ಮಾಡೋದ್ರಿಂದ ಅಕ್ಕಿಯಲ್ಲಿ ಹುಳ ಬೀಳೋದಿಲ್ಲ. ಈಗ ನಾವು ಒಂದೇ ಸಲ ಊರಿಂದ ಒಂದು 3-4 ಮೂಟೆ, ಇಲ್ಲಾಂದರೆ ಯಾರಾದರೂ ಬಂದಾಗ ಒಂದು 2-3 ಮೂಟೆ ಕೊಂಡ್ಕೊಳ್ಳೋದು ಈ ರೀತಿ ಮಾಡ್ತೀವಿ. ತಂದ ತಕ್ಷಣ ಹಾಗೆ ಇಡೋಕ್ಕೆ ಹೋಗಬಾರ್ದು. ಒಂದು ಬೆಳ್ಳುಳ್ಳಿ ತಗೊಳ್ಳಿ. ಇಲ್ಲಿ ನಾನು ಚಿಕ್ಕ ಬೌಲ್ ಆಗಿರೋದ್ರಿಂದ ಒಂದು ಬೆಳ್ಳುಳ್ಳಿ ತೋರಿಸ್ತಾನೆ. ಈ ರೀತಿ ಬೆಳ್ಳುಳ್ಳಿ ತಗೊಂಡು ಆ ಅಕ್ಕಿಯಲ್ಲಿ ಇಟ್ಟರೆ ಆ ಘಾಟು ಸ್ಮೆಲ್ಗೆ ನಮಗೆ ಹುಳುಗಳು ಬರೋದಿಲ್ಲ. ಇಲ್ಲಿ ನಾನು ಚಿಕ್ಕ ಬೌಲ್ ಆಗಿರೋದ್ರಿಂದ ಒಂದು ಬೆಳ್ಳುಳ್ಳಿ ತೋರಿಸಿದ್ದೀನಿ. ಈಗ ನೀವು ಒಂದು ಮೂಟೆ ಅಂದ್ಕೊಂಡ್ರೆ ಒಂದು 1/4 kg ಒಂದು ಅರ್ಧ kg ಅಷ್ಟು ಬೆಳ್ಳುಳ್ಳಿಯನ್ನು ಹಾಕಿ ಅಕ್ಕಿಯಲ್ಲಿ ಇಡಬೇಕು. ನೀವು ಗಡ್ಡೆ ಆದರೂ ಇಡಿ, ಇಲ್ಲಾಂದರೆ ಈ ರೀತಿ ಎಸಳನ್ನು ಬಿಡಿಸಿ ಕೂಡ ಇಡ್ಬೋದು. ಆದರೆ ಅದ್ರ ಮೇಲಿನ ಸಿಪ್ಪೆ ತೆಗಿಯೋಕ್ಕೆ ಹೋಗಬೇಡ್ರಿ. ಸಿಪ್ಪೆ ತೆಗೆದ್ರೆ ಏನಾಗುತ್ತೆ ಅಂದರೆ ಸ್ಮೆಲ್ ಬರುತ್ತೆ ಅಕ್ಕಿ. ಹಂಗಾಗಿ ಸಿಪ್ಪೆ ಸಮೇತ ಈ ರೀತಿ ಇಟ್ಟರೆ ಮೂಟೆನ ಎಲ್ಲ ಬಾಕ್ಸ್ ಯಾವುದಾದ್ರೂ ಆಗಲಿ ಮೂಟೆಯಲ್ಲಿ ಹಾಕಿಟ್ಮೇಲೆ ಈ ರೀತಿ ಆಮೇಲೆ ಟೈಟಾಗಿ ಗಂಟು ಹಾಕಿ ಇಡಬೇಕು. ಈ ರೀತಿ ಮಾಡೋದ್ರಿಂದ ಎಷ್ಟೇ ದಿನ ಆದರೂ ಹುಳ ಅನ್ನೋದು ಬರೋದಿಲ್ಲ. ಟಿಪ್ ಏನಂದರೆ, ನಾವು ಇದೇ ರೀತಿ ಅಕ್ಕಿ ಮೂಟೆ ಎಲ್ಲ ಬಾಕ್ಸ್ನೆಲ್ಲ ಈ ರೀತಿ ಮನೆಯಲ್ಲಿ ಒಣಮೆಣಸಿನ್ಕಾಯಿ ಇರುತ್ತಲ್ಲ ಅದನ್ನು ಕೂಡ ಹಾಕಿ ಆ ಅಕ್ಕಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟರೆ ಹುಳುಗಳು ಬೀಳೋದಿಲ್ಲ. ನೀವು ಒಂದು ಮೂಟೆ ಅಕ್ಕಿ ಇದೆ ಅಂದ್ಕೊಳ್ಳಿ, ಸ್ವಲ್ಪ ಒಂದು 1/4 kg ಆ ಥರ ಹಾಕಬೇಕು. ನಾನು ಇಲ್ಲಿ ಸ್ವಲ್ಪ ತೋರಿಸೋದಕ್ಕೋಸ್ಕರ 2-3 ಬಳಸಿದ್ದೀನಿ. ಈ ರೀತಿ ಮಾಡೋದ್ರಿಂದ ಕೂಡ ಹುಳ ಬರೋದಿಲ್ಲ. ನೆಕ್ಸ್ಟ್ ಟಿಪ್ ಏನಂದರೆ, ಈ ರೀತಿ ಅಕ್ಕಿಯಲ್ಲಿ ಮೂಟೆ ಅಂದ್ಕೊಳ್ಳಿ, ಆ ಮೂಟೆಯಲ್ಲಿ ಈ ರೀತಿ ಕ್ರಿಸ್ಟಲ್ ಸಾಲ್ಟ್ ಕಲ್ಲುಪ್ಪು ಅಂತ ಬರುತ್ತಲ್ಲ, ಅದನ್ನು ಫಸ್ಟ್ ಅಕ್ಕಿಯನ್ನು ಎಲ್ಲ ಕೂಡ ಕೆಳಗಡೆ ಒಂದು ಬಟ್ಟೆನ ಚಾಪೆನ ಹಾಕ್ಬಿಟ್ಟು ಅಕ್ಕಿ ಹಾಕಿ ಅದ್ರ ಜೊತೆ ಈ ರೀತಿ ಕಲ್ಲುಪ್ಪನ್ನು ಮಿಕ್ಸ್ ಮಾಡಿ ಮತ್ತೆ ಚೀಲದಲ್ಲಿ ಹಾಕಿಟ್ರೆ ಟೈಟಾಗಿ ನಮ್ಗೆ ಎಷ್ಟೇ ದಿನ ಆದರೂ ಹುಳುಗಳು ಬೀಳೋದಿಲ್ಲ. ನಾವು ಡೈರೆಕ್ಟಾಗಿ ಮೂಟೆಯಲ್ಲೇ ಉಪ್ಪಾಕಿ ಮಿಕ್ಸ್ ಮಾಡ್ತೀವಿ ಅಂದರೆ ಏನಾಗುತ್ತೆ ಅಂದರೆ, ಈಗ ಮೂಟೆಯಲ್ಲಿ ಕೆಳಗಡೆ ತಳಭಾಗದಲ್ಲಿ ಉಪ್ಪೆಲ್ಲ ಮಿಕ್ಸ್ ಮಾಡೋಕ್ಕಾಗಲ್ಲ. ಹಂಗಾಗಿ ಕೆಳಗೆ ಯಾವುದಾದ್ರೂ ಒಂದು ಬಟ್ಟೆನ ಚಾಪೆನ ಹಾಕ್ಬಿಟ್ಟು ಆ ಉಪ್ಪನ್ನು ಚೆನ್ನಾಗಿ ಈ ರೀತಿ ಅಕ್ಕಿ ಜೊತೆ ಮಿಕ್ಸ್ ಮಾಡಿ ಮತ್ತೆ ನೀವು ಚೀಲದಲ್ಲಿ ತುಂಬಿ ಟೈಟಾಗಿ ನಾವು ಗಂಟಾಕಿ ಇಡಬೇಕು. ಈ ರೀತಿ ಇಡೋದ್ರಿಂದ ಎಷ್ಟೇ ದಿನ ಆದರೂ ನಿಮಗೆ ಹುಳ ಅನ್ನೋದು ಬರೋದೇ ಇಲ್ಲ.
ನೆಕ್ಸ್ಟ್ ಟಿಪ್ ಏನಂದರೆ, ನಾವು ದೇವ್ರ ಮನೆಯಲ್ಲಿ ಬಳಸುವಂಥ ಈ ರೀತಿ ಕರ್ಪೂರ ಇರುತ್ತಲ್ಲ, ಈ ರೀತಿ ಕರ್ಪೂರವನ್ನು ತಗೊಂಡು ಒಂದು ಯಾವುದಾದ್ರೂ ಒಂದು ಕಾಟನ್ ಬಟ್ಟೆಯನ್ನು ತಗೊಂಡು ಕಾಟನ್ ಬಟ್ಟೆ ಒಳಗಡೆ ಇಲ್ಲಿ ನಾನು ನೋಡಿ ಒಂದು 2-3 ತಗೊಂಡಿದ್ದೀನಿ. ಈ ರೀತಿ ಚಿಕ್ಕದಾಗಿ ಮೂಟೆ ಮಾಡಿಬಿಟ್ಟು ಈ ಮೂಟೆಗಳನ್ನ ನಾವು ಅಕ್ಕಿ ಡಬ್ಬದಲ್ಲಾಗಲಿ ಇಲ್ಲಾಂದರೆ ಚೀಲದಲ್ಲಾಗಲಿ ಹಾಕಿಟ್ರೆ ನಮಗೆ ಆ ಸ್ಮೆಲ್ಲಿಗೇ ನಮಗೆ ಅಕ್ಕಿಯಲ್ಲಿ ಹುಳ ಬೀಳೋದಿಲ್ಲ. ಇಲ್ಲಿ ನಾನು ಸ್ವಲ್ಪ ಅದಕ್ಕೆ 2-3 ಹೇಳಿದ್ದೀನಿ, ನಾನು ಆಗಲೇ ಹೇಳಿದಂಗೆ ಜಾಸ್ತಿ ಇದ್ದಾಗ ನೀವು ಜಾಸ್ತಿ ಬಳಸಬೇಕಾಗುತ್ತೆ. ಈ ಟಿಪ್ಪನ್ನು ಕೂಡ ಟ್ರೈ ಮಾಡಿ. ಇನ್ನೊಂದು ಟಿಪ್ ಏನಂದರೆ, ನಾವು ಈ ರೀತಿ ಅಕ್ಕಿ ಮೂಟೆಲ್ಲ ಬಾಕ್ಸ್ನಲ್ಲಿ ಈಗ ನಾವು ಅಡುಗೆಗೆ ಬಳಸುವ ಹಿಂಗಿರುತ್ತಲ್ಲ, ಆ ಹಿಂಗನ್ನು ಈ ರೀತಿ ಅಲ್ಲಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನೀವು ಟೈಟಾಗಿ ನೀವು ಆ ಮೂಟೆಯನ್ನು ಕಟ್ಟಾಕಿ, ಇಲ್ಲಾಂದರೆ ಬಾಕ್ಸ್ ಆದರೆ ಬಾಕ್ಸ್ ಕ್ಯಾಪನ್ನು ಲಿಡ್ಡನ್ನು ಟೈಟಾಗಿ ಕ್ಲೋಸ್ ಮಾಡಿಟ್ಟರೆ ನಮಗೆ ಹುಳ ಅನ್ನೋದು ಬೀಳೋದಿಲ್ಲ. ನೆಕ್ಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಅಕ್ಕಿ ಮೂಟೆ ಎಲ್ಲ ಇಲ್ಲಾಂದರೆ ಅಕ್ಕಿ ಬಾಕ್ಸ್ನಲ್ಲಿ ನಮಗೆ ಆಚೆ ಔಟ್ಸೈಡ್ ಶಾಪ್ನಲ್ಲಿ ಬೋರಿಕ್ ಪೌಡ್ರ್ ಅಂತಲೇ ಸಿಗುತ್ತೆ. ಇದು ಅಕ್ಕಿಗೆ ಬಳಸೋವಂಥ ಪೌಡ್ರ್, ಅಂದರೆ ಅಕ್ಕಿಯಲ್ಲಿ ಹುಳ ಬೀಳ್ದಂಗೆ ಬಳಸೋವಂಥ ಪೌಡ್ರು. ಇದನ್ನು ಯಾವುದೇ ಶಾಪುಗಳಲ್ಲಿ ಕೇಳಿದ್ರೂ ಕೂಡ ನಮಗೆ ಸಿಗುತ್ತೆ. ಈ ಪೌಡರನ್ನು ತಂದು ಅಕ್ಕಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟರೆ ನಿಮಗೆ ಎಷ್ಟೇ ವರ್ಷಗಳಾದರೂ ಕೂಡ ನಿಜವಾಗ್ಲೂ ಹುಳ ಬರೋದಿಲ್ಲ. ಕೆಲವ್ರಿಗೆ ಗೊತ್ತಿರಲ್ಲ, ಹಂಗಾಗಿ ಪಿಕ್ಚರ್ ಹಾಕಿದ್ದೀನಿ ನೋಡಿ ಈ ರೀತಿ ಸೈಡಲ್ಲಿ, ಅದೇ ಬೋರಿಕ್ ಪೌಡ್ರ್ ಅಂತ. ಟಿಪ್ ಏನಂದರೆ, ನಾವು ಈಗ ಅಕ್ಕಿ ಬಾಕ್ಸ್ನಲ್ಲಿ ಇಲ್ಲಾಂದರೆ ಮೂಟೆಯಲ್ಲಿ ಮನೆಯಲ್ಲಿ ಈಗ ಎಲ್ಲರ ಮನೆಗಳ ಹತ್ರ ಬೇವಿನ ಮರ ಅನ್ನೋದಿರುತ್ತೆ. ಆ ಬೇವಿನ ಎಲೆಗಳನ್ನು ತಂದು ನೀವು ಅಕ್ಕಿ ಜೊತೆ ಮಿಕ್ಸ್ ಮಾಡಿಟ್ಟರೆ ಆ ಕಹಿ ಅಂಶ ಇರೋದ್ರಿಂದ ಬೇವಿನ ಎಲೆಗಳಲ್ಲಿ ನಮಗೆ ಹುಳುಗಳು ಬೀಳೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಬಟ್ ನಾವು ಆ ಎಲೆ ಹಾಕ್ತೀವಲ್ಲ, ಎಲೆ ಸ್ವಲ್ಪ ಜಾಸ್ತಿ ಹಾಕಬೇಕು, ಮತ್ತು ಚೆನ್ನಾಗಿ ಆ ಫುಲ್ ಮೂಟೆ ಫುಲ್ಲೆಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಆ ರೀತಿ ಮಾಡಿದ್ರೆ ಹುಳ ಬೀಳೋದಿಲ್ಲ. ಈಗ ಇಷ್ಟು ಟಿಪ್ಪನ್ನು ಶೇರ್ ಮಾಡಿದ್ದೀನಲ್ಲ, ಅಂದರೆ ಅಕ್ಕಿಯಲ್ಲಿ ನಮಗೆ ಹುಳ ಬೀಳಬಾರ್ದು ಅಂತ. ಅದರಲ್ಲಿ ನಾವು ತುಂಬ ವರ್ಷಗಳಿಂದ ಮನೆಯಲ್ಲಿ ಫಾಲೋ ಮಾಡೋ ಟಿಪ್ ಯಾವುದು ಅಂದರೆ, ಫಸ್ಟ್ ಏನಂದರೆ ಅಕ್ಕಿಯನ್ನು ತಂದ ತಕ್ಷಣ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಒಂದು ಚೀಲಕ್ಕೆ ಹಾಕ್ತೀವಲ್ಲ, ಅಂಥ ಟೈಮಲ್ಲಿ ಈ ರೀತಿ ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತೀವಿ. ಇದಂತೂ ತುಂಬ ವರ್ಷಗಳಿಂದನೇ ಫಾಲೋ ಮಾಡ್ತಾ ಇರೋ ಟಿಪ್ಪು. ತುಂಬ ಬಳಸೋ ಟಿಪ್ ಯಾವುದು ಅಂದರೆ ಇದೆ. ಇದಾದಮೇಲೆ ಮತ್ತೆ ಇನ್ನೊಂದು ಟಿಪ್ ಯಾವುದು ಅಂದರೆ ಬೋರಿಕ್ ಆ್ಯಸಿಡ್. ಇದು ಬರುತ್ತಲ್ಲ ಬೋರಿಕ್ ಪೌಡ್ರ್ ಅಂತ, ಇದು ಅಕ್ಕಿಗೋಸ್ಕರನೇ ಬಳಸೋ ಪೌಡ್ರು. ಅಕ್ಕಿಯಲ್ಲಿ ಹುಳ ಬೀಳಬಾರ್ದು ಅಂತ ತುಂಬ ಜನ ಬಳಸ್ತಾರೆ. ಈ ಎರಡೂ ಟಿಪ್ಪುಗಳನ್ನು ಕೂಡ ನಾನು ಫಾಲೋ ಮಾಡ್ತೀನಿ. ಜಾಸ್ತಿ ಅಂದರೆ ಕಲ್ಲುಪ್ಪು ಹಾಕ್ತೀನಿ, ಮತ್ತು ಇನ್ನೊಂದು ಸಲ ಇದು ಬೋರಿಕ್ ಪೌಡ್ರನ್ನು ಕೂಡ ಹಾಕ್ತೀನಿ. ನಿಮಗೆ ಇಷ್ಟು ಟಿಪ್ಸ್ಗಳಲ್ಲಿ ಯಾವುದು ಬೇಕಿದ್ದರೂ ಯೂಸ್ ಮಾಡಿ, ನಿಮಗೆ ವರ್ಕ್ ಆಗುತ್ತೆ. ಈಗ ನಾವು ತುಂಬ ಪ್ಲಾಸ್ಟಿಕ್ ಅಕ್ಕಿ ಇದೆ ಅಂತ ಎಲ್ಲ ಕಡೆ ಸುದ್ದಿ ಬರ್ತಾನೇ ಇದೆ. ಅದನ್ನು ಯಾವ ರೀತಿ ತಿಳ್ಕೊಳ್ಳೋದು ಪ್ಲಾಸ್ಟಿಕ್ದ ಒರಿಜಿನಲ್ ಅಂತ ಶೇರ್ ಮಾಡ್ತೀನಿ. ಸ್ವಲ್ಪ ಅಕ್ಕಿಯನ್ನು ಈ ರೀತಿ ಗ್ಲಾಸ್ನಲ್ಲಿ ಹಾಕಿ ಇಡಿ, ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ. 5 ನಿಮಿಷ ಆದಮೇಲೆ ಏನಾದರೂ ನಿಮಗೆ ಅಕ್ಕಿ ಮೇಲೆ ತೇಲ್ತಾ ಇದೆ ಅಂದರೆ ಅದು ಪ್ಲಾಸ್ಟಿಕ್ದು, ನೀರಿನಲ್ಲಿ ತಳದಲ್ಲೇ ಇದೆ ಅಂದರೆ ಅದು ಒರಿಜಿನಲ್ ಅಂತ ತಿಳ್ಕೊಬೇಕು. ಈಗ ಊರುಗಳಲ್ಲಿ ಹೋದರೆ ತುಂಬ ಈಗ ಒಂದು ಟೆಂಪೋಗೆ ಆ ರೀತಿ ಮೂಟೆಗಳನ್ನ ಹಾಕ್ಕೊಬಂದು ಹೊಲದಲ್ಲಿ ಬೆಳೆದಿರೋದು ತಗೊಳ್ಳಿ ತಗೊಳ್ಳಿ ಅಂತಿರ್ತಾರೆ. ನಮ್ಗೆ ಗೊತ್ತಿಲ್ಲದೆ ಹೊಲದಲ್ಲಿ ಬೆಳೆದಿರೋದೆಲ್ಲ ಒಳ್ಳೇದು ಅಂತ ತಗೊತೀವಿ. ಕೆಲವೊಂದು ಶಾಪವರು ಕೂಡ ನಮಗೆ ಚೆನ್ನಾಗಿದೆ ಅಂತ ಮೋಸ ಮಾಡ್ತಿರ್ತಾರೆ. ಅಂಥ ಟೈಮಲ್ಲಿ ಈ ರೀತಿ ಚೆಕ್ ಮಾಡಬಹುದು.
ಅದೇ ರೀತಿ ನಾನೀಗ ಇನ್ನೊಂದು ಟಿಪ್ಪನ್ನು ಶೇರ್ ಮಾಡ್ತೀನಿ. ಅಂದರೆ ಅಕ್ಕಿ ಒರಿಜಿನಲ್ಲ ಇಲ್ಲಾಂದರೆ ಪ್ಲಾಸ್ಟಿಕ್ಕ ಯಾವ ರೀತಿ ಚೆಕ್ ಮಾಡೋದು ಅಂತ. ಮೊದಲಿಗೆ ಈ ರೀತಿ ಬರ್ನರ್ ಮೇಲೆ ಅಕ್ಕಿಯನ್ನು ಸ್ವಲ್ಪ ಒಂದು ಹಿಡಿಯಷ್ಟು ಅಕ್ಕಿಯನ್ನು ಹಾಕಿ, ಅಂದರೆ ಅದು ಎಷ್ಟು ಹಿಡಿಸುತ್ತೋ ಅಷ್ಟು ಅಕ್ಕಿಯನ್ನು ಈ ರೀತಿ ಹಾಕ್ಬಿಟ್ಟು ಆಮೇಲೆ ಈಗ ಸ್ಟೌವನ್ನು ಆನ್ ಮಾಡಿ, ಚೆನ್ನಾಗಿ ಆನ್ ಮಾಡಿ ಅದು ಬಿಸಿ ಶಾಖ ಅನ್ನೋದು ತಗಲ್ಬೇಕು. ಆನ್ ಮಾಡಿದ ಮೇಲೆ ಕೂಡ ಸ್ವಲ್ಪ ನಿಮಗೆ ಹಾಕೋಕ್ಕಾದರೆ ಇನ್ನೂ ಸ್ವಲ್ಪ ಅಕ್ಕಿಯನ್ನು ಹಾಕ್ಬೋದು. ಈ ರೀತಿ ಒಂದು 2-3 ನಿಮಿಷ ಸ್ಟವ್ ಆನಲ್ಲೇ ಇರಲಿ. ಆ 2 ನಿಮಿಷದಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ. ಆಗಲೇ ಅಕ್ಕಿ ಸುಡೋ ಅಂಥ ಟೈಮಲ್ಲಿ ಪ್ಲಾಸ್ಟಿಕ್ ಸುಟ್ಟರೆ ಯಾವ ರೀತಿ ಸ್ಮೆಲ್ ಬರುತ್ತೆ, ಪ್ಲಾಸ್ಟಿಕ್ ಅಕ್ಕಿ ಆಗಿದ್ದರೆ ಪ್ಲಾಸ್ಟಿಕ್ ಸುಟ್ಟಾಗ ಯಾವ ರೀತಿ ಸ್ಮೆಲ್ ಬರುತ್ತೋ ಅದೇ ರೀತಿ ಬರುತ್ತೆ. ನಾರ್ಮಲ್ ಅಕ್ಕಿ ಆದರೆ ಏನು ಆ ಥರ ಸ್ಮೆಲ್ ಬರೋದಿಲ್ಲ. ಅಂದರೆ ನಾರ್ಮಲಾಗಿ ಏನಾದರೂ ಸುಟ್ಟೋದ್ರೆ ಯಾವ ಥರ ಸ್ಮೆಲ್ ಬರುತ್ತೋ ಅದೇ ಬರುತ್ತೆ. ಈಗ ಸ್ವಲ್ಪ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಿ, ತಣ್ಣಗಾಗಲಿ, ಯಾಕಂದರೆ ಬರ್ನರ್ ಬಿಸಿ ಇರುತ್ತಲ್ಲ, ಹಂಗಾಗಿ ಬರ್ನರ್ ಫುಲ್ ತಣ್ಣಗಾದ ಮೇಲೆ ಈ ರೀತಿ ಈಗ ಸುಟ್ಟಿರುವ ಅಕ್ಕಿಯನ್ನು ಕೈಗೆ ತಗೊಳ್ಳಿ. ಕೈಗೆ ತಗೊಂಡು ನಾವು ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ಈಗ ಆಗಲೇ ನಮಗೆ ಪ್ಲಾಸ್ಟಿಕ್ ಅಕ್ಕಿ ಆದರೆ ಸುಟ್ಟ ತಕ್ಷಣ ಫುಲ್ ಪುಡಿ ಪುಡಿ ಆಗಿಬಿಡುತ್ತೆ. ಆದರೆ ನಾರ್ಮಲ್ ಅಕ್ಕಿ ಆದರೆ ನೋಡಿ, ಎಷ್ಟೇ ಜೋರಾಗಿ ನಾವು ಪ್ರೆಸ್ ಮಾಡಿದ್ರೂ ಕೂಡ ಒಂದು ಸ್ವಲ್ಪನಾದರೂ ಅಕ್ಕಿ ಚೂರು ಅನ್ನೋದು ಉಳಿದಿರುತ್ತೆ. ಈ ರೀತಿ ಕೂಡ ನಾವು ಅಕ್ಕಿ ಒರಿಜಿನಲ್ಲ ಇಲ್ಲ ಡೂಪ್ಲಿಕೇಟಾ ಅಂತ ಐಡೆಂಟಿಫೈ ಮಾಡ್ಕೋಬೋದು. ಈಗ ತುಂಬ ಕಡೆ ನಾವು ನ್ಯೂಸ್ ಕೇಳಿದ್ವಿ ಪ್ಲಾಸ್ಟಿಕ್ ಅಕ್ಕಿ ಕೊಡ್ತಾ ಇದ್ದಾರೆ ಅಂತ. ಹಂಗಾಗಿ ಒಂದು ಸಲ ಚೆಕ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತಲೇ ಹೇಳ್ತೀನಿ. ಎರಡು ಟಿಪ್ಪಲ್ಲಿ ಯಾವುದಾದ್ರೂ ಕೂಡ ನೀವು ಟ್ರೈ ಮಾಡ್ಬೋದು. ನೋಡಿ, ಈ ರೀತಿ ಕಾಣಿಸುತ್ತೆ. ನಿಮಗೆ ನಾನು ಶೇರ್ ಮಾಡಿರುವ ಈ ವಿಚಾರ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ಈ ವಿಡಿಯೋವನ್ನು ಶೇರ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.